ಸಮಾಜದ ಒಬ್ಬ ವ್ಯಕ್ತಿಯಾಗಿ, ಸಚಿವರಾಗಿ ಬಿಡಿ ಸರ್, ಸಚಿವರಾಗಿ ಬಿಟ್ಬಿಡೋಣ ಅಥವಾ ಕಾಂಗ್ರೆಸ್ ಆಗಿ ಬಿಟ್ಬಿಡೋಣ, ಸಮಾಜದ ಒಬ್ಬ ಪ್ರಜೆಯಾಗಿ ಅವರ ಹಕ್ಕು ಕೇಳ್ತಾರೆ. ಇದೆಲ್ಲಿ ರಿಜಿಸ್ಟರ್ ಆಗಿದೆಯಾ, ಇದಕ್ಕೆ ಫಂಡ್ ಎಲ್ಲಿಂದ ಬರುತ್ತೆ, ನೀವು ಮಾಡ್ತಿರುವಂಥ ಕಾರ್ಯ ಚಟುವಟಿಕೆಗಳನ್ನು ಕೇಳ್ತಾರೆ. ಕಾನೂನಡಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ.
ಅಲ್ಲ, ಕಾನೂನು ಎಲ್ಲ ವಾಕ್ ಸ್ವಾತಂತ್ರ್ಯ, ಆದರೆ ಸ್ವಾತಂತ್ರ್ಯ ಇದೆ ಅಂತ ಅದು ಹೇಳೋದಕ್ಕೆ ಆ ಸ್ವಾತಂತ್ರ್ಯಕ್ಕೂ ಒಂದು ಎಲ್ಲೆ ಇದೆ, ಕೇಳುವ ಪ್ರೊಸೀಜರಲ್ ಆಸ್ಪೆಕ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಥರದಲ್ಲಿ ಒಂದು ಪತ್ರ ಬರೆದ್ಬಿಟ್ಟು ಕಿಡಿ ಹಾಕಿ ಮನೆಯಲ್ಲಿ ಬೆಂಕಿ ಹತ್ಕೊಂಡು ಅದನ್ನ ಖುಷಿ ನೋಡೋದಲ್ಲ.
ಹ್ಮ್
ನಿನಗೆ ಬೇಕಾ ನಿಜವಾಗ್ಲೂ ಡೈರೆಕ್ಟಾಗಿ ಅವರ ನಾಗಪುರದ ಹೆಡ್ ಆಫೀಸಿಗೆ ನಿಮ್ಮ RS ಸಂಘಟನೆ ಎಲ್ಲಿ ರಿಜಿಸ್ಟರ್ ಆಗಿದೆ, ಈ RS ಸಂಘಟನೆಯ ಎಲ್ಲ ವೃತ್ತಾಂತಗಳನ್ನ ನನಗೆ ಬೇಕು, ನಾನೊಬ್ಬ ಮಿನಿಸ್ಟರ್ ಆಗಿ ಕೇಳ್ತೀನಿ ಕೊಡಿ ಅಂತ ಕೇಳಯ್ಯ, ಕೊಡ್ತಾರೆ ಅವರು.
ಹ್ಮ್ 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 ಹ್ಮ್
ಇಲ್ಲ ಒಬ್ಬ ಡೆಲಿಗೇಷನ್ ಕಳಿಸ್ತಾರೆ. ಇಲ್ಲ ನೀವು RSS ಸಂಘಟನೆ ನೋಡ್ಬೇಕಾ, ಹೋಗಿ, ಏನು ನಿಮ್ದೇನು ಬೇಡ ಅಂತ ಹೇಳಿಲ್ವಲ್ಲ.
ಹ್ಮ್ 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 ಹ್ಮ್
ಇವತ್ತು ನಾನು ಹೇಳ್ತೀನಿ, ಹಲವಾರು ಆರ್ಗನೈಸೇಷನ್ ಬಗ್ಗೆ ಇಂಥವೆಲ್ಲ ಆಪಾದನೆಗಳು ಬರ್ತವೆ.
ಹ್ಮ್
ಇಸ್ಕಾನ್ ಮೇಲೆ ಬಂದಿಲ್ವಾ?
ಹ್ಮ್
ಇಂಜಿನಿಯರ್ಸ್ಗಳು ಅವರು ಇವರೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಇಟ್ಕೊಂಡು ಅವ್ರಿಗೆಲ್ಲ ಇದನ್ನು ಇದು ಮಾಡಿಸಿ ಹಂಗೆ ಮಾಡ್ತಾರೆ ಹಿಂಗೆ.
ಹ್ಮ್
ಹೋಗ್ರಿ ಒಳಗಡೆ, ಇಸ್ಕಾನ್ ಒಳಗಡೆ ಹೋಗಿ ನೋಡ್ಕೊಬರ್ರಿ, ಹೌದಾ?
ಹ್ಮ್ ಹ್ಮ್ ಹ್ಮ್
ಇನ್ನೂ ಹಲವಾರು ಸಂಘಟನೆಗಳು ನಾನು ನೋಡಿದ ಹಾಗೆ ಭಾಳಷ್ಟು ಸಂಘಟನೆಗಳು ನೀವು ಹೋಗೋದಿಲ್ಲ, ಎಂಟ್ರ್ ಆಗೋಕ್ಕೆ ಹೋಗೋದಿಲ್ಲ, ಹೊರಗಡೆ ನಿಂತ್ಕೊಂಡೇ ಬೊಂಬಡಿ ಹೊಡಿತಾ ಇರ್ತೀರಿ.
ಹ್ಮ್ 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 ಅನುಭವನೇ ತಗೊಳ್ಳಲ್ಲ, ಮಾತಾಡ್ತಾರೆ ಅಂತ.
ಹಾಂ, ಇವತ್ತು ನಾನು ಯಾವುದೋ ಇನ್ನೊಂದು ವಾಹಿನಿಯಲ್ಲಿ ಕೂತು ಮಾತಾಡಿದಾಗ ಅಲ್ಲಿ RSSನ ಒಬ್ಬರು ಬಂದವ್ರು ಹೇಳಿದರು, ಅವರು ಕಾಂಗ್ರೆಸ್ ಅವರಲ್ಲಿ ಕೂತಿದ್ರು, ಅವರು ಇಷ್ಟೇ ಸಮಾಧಾನವಾಗಿ ಹೇಳಿದರು, ಸರ್ ಒಂದ್ಸಲಿ ಬನ್ನಿ ನಮ್ಮ ಶಾಖೆಗೆ, ಬೆಳಿಗ್ಗೆ ಬನ್ನಿ ನೋಡಿ, ನಮ್ಮ ಒಟ್ಟಿಗೆ ವಿಚಾರ ಮಾಡಿ.
ಹ್ಮ್ ಹ್ಮ್
ಅಲ್ಲಿ ಆ ಸೇರುವಂಥದ್ರಲ್ಲಿ ಯಾವುದೇ ವಯಸ್ಸಿನ ತಾರತಮ್ಯ ಇಲ್ಲ.
ಹ್ಮ್
10 ವರ್ಷದ ಹುಡುಗ ಬರ್ತಾನೆ, 70 ವರ್ಷದ
ವೃದ್ಧರು ಬರ್ತಾರೆ.
ವೃದ್ಧರು ಬರ್ತಾರೆ.
ಹ್ಮ್ ಹ್ಮ್
ಅವ್ರಿಗೆಲ್ಲ ಆ ಜೀವನದ ಒಂದು ಕೌಶಲ್ಯನ ಕಲಿಸಿದ್ದು, ಆ ಫೌಂಡೇಶನ್ ಹಾಕಿದ್ದು RSS.
ಹ್ಮ್ ಹ್ಮ್ ಹ್ಮ್
ಆವಾಗ ನಿಮಗೆ ಅದು ಹೊಸ ಬೇರು ಹಳೆ ಚಿಗುರು
ಹ್ಮ್ ಹ್ಮ್ ಹ್ಮ್
ಅವೆರಡೂ ಸಹ ಮಿಳಿತಾಗಲೇ ನಿಮಗೆ ಹಂಚ್ಕೊಳ್ತಾರೆ.
ಹ್ಮ್ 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 ಹ್ಮ್
ಮುಂದೆ ಏನು ಇಲ್ಲಿಯ ಒಂದಷ್ಟು ವಿದ್ಯಮಾನಗಳನ್ನ ಚರ್ಚೆ ಮಾಡ್ತಾರೆ, ಹೇಳ್ತಾರೆ, ಎಲ್ಲನೂ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್ ದೇಶಕ್ಕೆ
ಅದು ಕೊಡುಗೆ.
ಖಂಡಿತ ಸರ್, ದೇಶಕ್ಕೆ ಸ್ವಾತಂತ್ರ್ಯ ತರುವಲ್ಲಿ RSSನ ಪಾತ್ರವೇ ಇಲ್ಲ ಅಂಥವರು ದೇಶಪ್ರೇಮದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಇದು ಏನಾಗುತ್ತೆ ಅಂದರೆ ಒನ್ ಲೈನ್ ಒನ್ ಸ್ಟ್ರೋಕಲ್ಲಿ ಹೊಡೆದಾಕ್ಬೋದು ಇಂಥದ್ನೆಲ್ಲ.
ಹ್ಮ್ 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 ಹ್ಮ್
ಸರಿಯಾಗಿ ಓದ್ದೇನೆ, ಮಾಹಿತಿ ಇಲ್ದೇ ಏನೋ ಬಾಯಿಗೆ ಬಂದಂಗೆ ಬೊಗಳೋದಂತ ಅಲ್ಲ.
ಹ್ಮ್ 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 ಹ್ಮ್
ನೋಡ್ರಿ, ನಾನು ನೋಡಿದ ಹಾಗೆ 1925ರಿಂದ ಇವತ್ತಿನವರೆಗೆ RS ಸಂಘಟನೆ ಒಳಗಡೆ ಹಲವಾರು ರೀತಿಯ ಚಟುವಟಿಕೆಗಳು.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಲ್ಲಾದರೂ ನೆರೆ ಹಾವಳಿ ಆದರೆ ಅವರೇನು ಪ್ರಚಾರ ಪ್ರಿಯರಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಅವ್ರು ಮಾಡೋದಾದ್ರೆ ಪ್ರಚಾರ ಮಾಡ್ಕೊಳ್ಳೋದಾದ್ರೆ ಈ ಕಸ ಹಾಕ್ಬಿಟ್ಟು ಕಸನ ಪರ್ಕೆಯಲ್ಲಿ ಹೊಡೆದು ಅದನ್ನೇ ವಿಡಿಯೋ ಮಾಡ್ರಿ ಬೇಗ ಅಂತ ಹೇಳ್ತಾರಲ್ಲ ಇವತ್ತಿನ ರಾಜಕಾರಣಿಗಳು.
ಹ್ಮ್ ಹೌದು.
ಅದಂತೂ 100% ಗ್ಯಾರಂಟಿಡ್, ನನಗೆ ಗೊತ್ತಿದೆ.
ಹ್ಮ್
ಮೇಯರ್ಗಳು, ಅವ್ರು ಯಾರೋ MLAಗಳು, ಒಂಚೂರು ಕಸ ಹಾಕ್ರೆಯಾ, ಕಸ ಹೊಡೆಯೋದಾದ್ರು ಕಾಣಲಿ ಅಂತ ಮಾಡ್ತಲ್ಲ, ಅದು ಆರ್ಟಿಫಿಷಿಯಲ್ ಪ್ರಚಾರದ್ದು.
ಹ್ಮ್ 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 ಪ್ರಚಾರ, ಹ್ಮ್
ಇವರು ಎಲ್ಲಿಯೂ ತನ್ನ ಪ್ರಚಾರನ ಮಾಡಿದೆ.
ಹ್ಮ್
ಕೊಯ್ನಾ ಭೂಕಂಪ ಆಗಿರ್ಬೋದು, ಅದಕ್ಕೆ ಹೇಳಿದ್ದು ಇತಿಹಾಸಗಳನ್ನು ನೋಡಬೇಕು.
ಹ್ಮ್ ನೋಡಬೇಕು. ಹ್ಮ್
RSS ಕಾರ್ಯಕರ್ತರುಗಳು ಎಂತೆಂತಹ ಇದರಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ ಅಂತ ಹೇಳೋದು.
ಹ್ಮ್
ಆಮೇಲೆ ಇವರು ಸವರ್ಣೀಯರ ಜೊತೆ ಇಲ್ಲ, ಮತ್ತು ಜಾತಿ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಹಾಗೆ ಅವರ ಸಂಘಟನೆಗಳಲ್ಲಿ ಒಂದು ಬ್ರ್ಯಾಂಚಸ್ಗಳು ಭಾಳಷ್ಟಿದೆ.
ಹ್ಮ್ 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 ಹ್ಮ್
ಗೋರಕ್ಷಣೆಗೆ ಒಂದಿರ್ಬೋದು, ಒಂದು ಹಾಸ್ಪಿಟಲ್ ಇರ್ಬೋದು, ಎಜುಕೇಷನ್ ಇದಿರ್ಬೋದು, ಮತ್ತು ಅದು ಒಂದು ಅರಣ್ಯ ರಕ್ಷಣೆಗಾಗಿ ಅರಣ್ಯವಾಸಿಗಳ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡೋವಂಥದ್ದಿರ್ಬೋದು.
ಹ್ಮ್ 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 ರಕ್ಷಣೆಗೆ. ಹ್ಮ್ ಹ್ಮ್
ಅಲ್ಲೇ ಅವರದು ಒಂದು ಮಾತ್ರ ಚೆನ್ನಾಗಿ ಅರ್ಥ ಮಾಡ್ಕೋತೀನಿ.
ಹ್ಮ್ ಹ್ಮ್
ನಾನು ಅವ್ರನ್ನ ಸ್ವಲ್ಪ ಹತ್ತಿರದಲ್ಲಿ ನೋಡಿದ್ದು. ನೀವು ಮಿಲ್ಟ್ರಿಲಿ ಅಪ್ ಟು ಒನ್ ಟೈಮ್ವರೆಗೆ, ರಿಟೈರ್ಡ್ ಆಗೋವರೆಗೆ you are dedicated, committed to this nation ಅವ್ರದ್ದು.
hmm hmm ಹೌದೌದೌದು.
ಆಮೇಲೆ ಬಂದ ತಕ್ಷಣ ಅವ್ನ ಪಾಪ ಅವನ ಮನೆ ಇಲ್ಲಿ ಹಾಗಲ್ಲ.
ಹ್ಮ್ ಹ್ಮ್ hmm
Until his death, until his death ಕೆಲವೊಬ್ಬರು ಮನೆ ಮಠ ಎಲ್ಲವನ್ನು ತ್ಯಾಗ ಮಾಡಿ ಈ ದೇಶಕ್ಕೆ ಅರ್ಪಣೆ ಮಾಡಿ RSSನ ಸ್ವಯಂ ಸೇವಕರಾಗಿ ಪೂರ RSSಗಾಗೇನೆ ನಾನು ಜೀವನ ಮಾಡ್ತೀನಿ ಅಂತ ಬಂದಂಥ ಹಲವಾರು ಜನ ಇದ್ದಾರೆ ಇಡೀ ದೇಶದಲ್ಲಿ.
ಹ್ಮ್ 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 ಹ್ಮ್
ಅಂಥವ್ರು ಅಂದರೆ dedicated to their loyalty. Because ನಾನು I came from the left movement. ನಮ್ಮ ಲೆಫ್ಟ್ ಮೂಮೆಂಟಲ್ಲೂ ಕಾಮ್ರೇಡ್ಗಳಿದ್ದಾರೆ.
ಹ್ಮ್ ಹ್ಮ್
ಅವರು ನಮ್ಮ ಹೆಡ್ ಆಫೀಸ್ಗಳಲ್ಲಿ ಅವ್ರದೇ, ಅವರೇ ಅಡುಗೆ ಮಾಡ್ಕೊಳ್ಳೋದು, ಅವರೇ ಊಟ ಮಾಡೋದು, ಅವರೇ ಇರೋದು, ಯಾರು ಎಲ್ಲರೂ ನನ್ನ ಅಣ್ಣ ತಮ್ಮಂದಿರು ಅಂತ.
ಹ್ಮ್ ಹ್ಮ್.